ನಮಸ್ಕಾರ. ನಮ್ಮ ಗೆಳೆತನ ನಮ್ಮ ಅಭಿರುಚಿ, ಆಸಕ್ತಿ, ಸ್ವಭಾವಕ್ಕೆ ತಕ್ಕಂಗೆ ಇರ್ತದೆ. ನಾವೆಲ್ಲ ಭಾಳ ಮನಸ್ಸು ಮಾಡ್ತೀವಿ ಒಳ್ಳೆಯವ್ರ ಗೆಳೆತನ ಮಾಡ್ಬೇಕಂತ. ಹಿರಿಯರನ್ನು ಒಳ್ಳೆಯವ್ರ ಗೆಳೆತನ ಮಾಡು ಅಂತ ಹೇಳಿದ್ರೆ, ಮನೆಯವ್ರನ್ನು ಒಳ್ಳೆಯವ್ರ ಒಳ್ಳೆಯವ್ರ ಗೆಳೆತನ ಮಾಡು ಅಂತ ಹೇಳ್ತಾರೆ. ಆದ್ರೆ ನಾವು ಮಾಡ್ಬೇಕಂದ್ರೂ ನಮ್ದು ಆಗಲ್ಲ, ಮತ್ತೆ ಕೆಟ್ಟವ್ರ ಗೆಳೆತನ ನಮ್ಗೆ ಆಗ್ಬೇಕಾಗ್ತದೆ. ಯಾಕಾಗ್ತದ ಅಂದ್ರೆ ನಮ್ಮ ಅಭಿರುಚಿ, ಆಸಕ್ತಿ, ನಮ್ಮ ಸ್ವಭಾವ ಏನದ ಅದು ಸ್ವಲ್ಪ ಕೆಟ್ಟದಾಗಿರ್ತದೆ. ಅಂದರೆ ಕೆಟ್ಟವ್ರ ಗೆಳೆತನ ಆಗ್ಬರ್ತದೆ. ನಮ್ಮಲ್ಲಿ ಚೂರು ಒಳ್ಳೆತನ ಇತ್ತು ಅಂದ್ರೆ ನಾವು ಕೂಡ ಒಳ್ಳೆಯವ್ರ ಗೆಳೆತನ ಮಾಡಕ್ ಸಾಧ್ಯ ಆಗ್ತದೆ. ಅದಕ್ಕೆ ನಮ್ಮ ಗೆಳೆತನವನ್ನು ನಾವು ಬದಲಿಸ್ಕೊಳ್ಬೇಕಂದ್ರೆ ಮೊದಲು ನಮ್ಮೊಳಗೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕು. ಒಂದಿಷ್ಟು ಒಳ್ಳೆತನ, ಒಂದಿಷ್ಟು ವಿಷವ ವಿಶಾಲವಾದ ಮನೋಭಾವ, ಒಂದಿಷ್ಟು ದಯೆ, ಪ್ರೀತಿ, ಕರುಣೆಗಳು, ಇಂಥ ಗುಣಗಳನ್ನು ನಮ್ಮಲ್ಲಿ ಸೇರಿಸ್ಕೊಂಡ್ಬಿಟ್ಟೆವು ಅಂತಂದ್ರೆ ಒಂದಿಷ್ಟು ಹೋಗ್ಲಿ ಬಿಡು, ಅದು ಗುಣ, ಅದು ಭಾಳ ದೊಡ್ಡ ಗುಣ. ಅದು ಹೋಗ್ಲಿ ಬಿಡಪ್ಪ, ಬೈತಾನ ಬೈಲ್ ಬಿಡು, ಏನೋ ಅಂತಾನ ಅನ್ಲಿ ಬಿಡು. ಕೆಲವು ಸರಿ ನಾವು ಬಿಟ್ಬಿಡ್ಬೇಕಂತ ಅದು ಅದು ದೊಡ್ಡ ಗುಣ ಅದು. ಯಾಕಂದ್ರೆ ನಮ್ಮ ಬೆಳವಣಿಗೆ ಸಹಾಯಕ ಆಗ್ತದೆ. ಯಾಕಂದ್ರೆ ಇಲ್ಲಿ ಗುದ್ದಾಡೋಕ್ಕಂತೂ ಅದು ಮತ್ತೊಂದು ಅಭಿವೃದ್ಧಿ ವಿಚಾರ ಮಾಡ್ಕೊಂಡು ನಾವು ಮುಂದುವರಿಯೋದು ಬೇಕಾಗಿರ್ತದೆ. ಯಾಕಂದ್ರೆ ಇರೋ ಜೀವನ ಇಷ್ಟೇ, ಇಷ್ಟು ಜೀವನ ಗುದ್ದಾಡಿ ಕಲಾಸ ಮಾಡ್ಕೊಂಡು ಹೋಗೋದ್ರಾಗ ಅರ್ಥ ಇಲ್ಲ. ಚಂದಾಗಿ ಅನುಭವಿಸಿ ಇಲ್ಲಿ ನಾವು ಜೀವನ ಮಾಡ್ಬೇಕಾಗ್ಯದ. ಹಂಗೆ ಮಾಡಬೇಕು ಅಂತಂದ್ರೆ ಕೆಲವೊಂದು ಇರ್ಲಿ ಬಿಡು ಅನ್ಬೇಕಾಗ್ತದೆ. ಕೆಲವೊಂದು ಸಾರಿ ಪರಿಸ್ಥಿತಿಗಳಿಂದ ಎದುರಾದಾಗ ಅವಕ್ಕೂ ಇರ್ಲಿ ಬಿಡು ಅನ್ಬೇಕಾಗ್ತದೆ. ಭಾಳ ಚಿ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡ್ಕೊಂಡು ಕೂತ್ರೂ ಆಗಲ್ಲ. ಇಲ್ಲಿ ನಮ್ಮ ಗೆಳೆತನ ಮಿತ್ರತ್ವ ನಾವು ಆದಷ್ಟು ಒಳ್ಳೆಯದನ್ನೇ ಮಾಡಬೇಕು. ಯಾಕಂದ್ರೆ ಅದರಿಂದ ನಮ್ಮಲ್ಲಿ ಇನ್ನಷ್ಟು ಒಳ್ಳೆತನ ಹೆಚ್ಚಿಗೆ ಆಗ್ತದೆ. ನಾಲ್ಕು ಮಂದಿ ಸಂಗತಿ, ನಮ್ಮ ಸಂಗತಿ ಹೆಂಗಿರ್ತದೆ, ನಮ್ಮ ಜೊತೆಗಾರ ಹೆಂಗಿರ್ತಾರೆ, ಹಂಗೆ ನಮ್ಮ ಸ್ವಭಾವ ಬದಲಾವಣೆ ಆಗ್ತದೆ. ಆ ರೀತಿಯ ಪ್ರೇರಣೆಗಳು ನಮ್ಗೆ ಸಿಗ್ತಾವ ಅವರಿಂದ. ಅವ್ರು ನೋಡಿ ನಾನು ಹಂಗೆ ಮಾಡಬೇಕು ಅನ್ನೋದರೇ ಬರ್ತದೆ, ಕಡಿಕೆ ಅಷ್ಟೇ ಬರ್ತದೆ. ನಾನು ಅವರೆಲ್ಲ ಅಷ್ಟು ಮಾಡಕತ್ತಾರ, ನಾನು ಒಂದಿಷ್ಟು ಏನಾರ ಮಾಡೋಣ ಈ ದಾರಿ ಒಳ್ಳೆ ಅವ್. ಯಾಕಂದ್ರೆ ನಾ ಅವ್ರು ಒಳ್ಳೆ ದಾರಿ ನಡೀತಿರ್ತಾರೆ, ನಾನು ಒಳ್ಳೆ ದಾರಿ ನಡೆಯೋ ಮನಸ್ಸು ಉಂಟಾಗ್ತದೆ, ಅದು ಒಂದು ಪ್ರೇರಣೆ ಸಿಗ್ತದೆ. ಅದಕ್ಕೆ ಉತ್ತಮರ ಸಂಘ ನಾವು ಮಾಡಲೇಬೇಕು. ಅದು ಮುಂದೆ ಹೆಚ್ಚೇನು ನಮ್ಗೆ ಸಿಕ್ಕೇ ಸಿಗ್ತದೆ. ಉತ್ತಮರ ಸಂಘ ಹೆಚ್ಚೇನು ಸವಿದಂತೆ. ಅದು ಉತ್ತಮ ಒಳ್ಳೆಯ ಸಂಘ ಮಾಡಿದೆವು ಅಂದ್ರೆ ಜೇನಿನಂತಹ ಒಂದು ಉಡುಗೊರೆ ಸಿಹಿ ನಮ್ಮ ಜೀವನದಾಗ ಸಿಕ್ಕೇ ಸಿಗ್ತದೆ. ಅದಕ್ಕೆ ಒಳ್ಳೆಯ ಸಂಘ ಮಾಡಬೇಕು.
ಇಲ್ಲಿ ಇನ್ನೊಂದು ಉದಾಹರಣೆ ನಾವು ನೋಡ್ಬೋದು. ಏನಂದ್ರೆ, ವಜ್ರದಿಂದ ವಜ್ರವನ್ನು ಕತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ, ಕಬ್ಬಿಣದಿಂದ ಕಬ್ಬಿಣವನ್ನು ಕತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ವಜ್ರಕ್ಕೂ ಒಂದು ಬೆಲೆ ಇದೆ, ಕಬ್ಬಿಣಕ್ಕೂ ಒಂದು ಬೆಲೆ ಇದೆ. ಆದರೆ ಕೆಸರಿನಿಂದ ಕೆಸರನ್ನು ಸ್ವಚ್ಛ ಮಾಡಕ್ಕೆ ಸಾಧ್ಯ ಸಾಧ್ಯವಾಗೋದಿಲ್ಲ. ಕೆಸರಿನಿಂದ ಕೆಸರನ್ನು ಸ್ವಚ್ಛ ಮಾಡಕ್ಕೆ ಹೋದ್ರೆ ಅದು ಪೂರ್ತಿ ಕೆಸರೇ ಆಗಿ ಹೋಗ್ಬಿಡ್ತದೆ. ಅದರಂತೆ ಮಸಿಯಿಂದಲೂ ಕೂಡ ಕರಿ ಮಸಿ ಇದರಿಂದ ಮತ್ತೊಂದು ಕರಿ ಮಸಿ ಸ್ವಚ್ಛ ಮಾಡ್ತೀವಿ ಆಗಲ್ಲ. ಇಲ್ಲಿ ಕೆಟ್ಟದು ಕರಿಮಸಿ, ಕೆಸರು, ಅದು ಅದಕ್ಕೆ ಹೋಲ್ಸ್ ಹೋಲಿಕೆ ಮಾಡ್ಬೋದು ನಾವು. ಆನಂತರ ವಜ್ರ, ಕಬ್ಬಿಣ ಇವೆಲ್ಲ ಉತ್ತಮ ಹೋಲಿಕೆ ಮಾಡ್ಕೋಬಹುದು. ಗೆಳೆತನ ಇಲ್ಲಿ ನಮ್ಮ ಮಿತ್ರತ್ವ, ನಮ್ಮ ಸುತ್ತಮುತ್ತಲು ನಾವು ಎಂಥವ್ರ ಜೊತೆ ಸೇರ್ಬೇಕು ಅಂದ್ರೆ ಉತ್ತಮರ ಜೊತೆ ಸೇರಿದ್ರು ಅಂದ್ರೆ ಉತ್ತಮ ಸ್ವಭಾವಗಳು ನಮ್ಮ, ವಜ್ರದ ಜೊತೆ ಸೇರಿದ್ರು ವಜ್ರದ ಗುಣಗಳು ನಮ್ಮಲ್ಲಿ ಬರ್ಬೇಕು, ಬರ್ತಾವ. ಕೆಸರಿನ ಜೊತೆ ಸೇರ್ಕೊಂಡೇವು ಅಂದ್ರೆ ಕನಿಷ್ಠ ಮಟ್ಟಕ್ಕೆ ಇಳಿದು ಬಿಡ್ತೀವಿ, ಮತ್ತು ಅದರಿಂದ ಹೊರಗೆ ಬರಲ್ಲ. ಯಾಕಂದ್ರೆ ಅವೇ ಕೆಟ್ಟ ವಿಚಾರಗಳು, ಅವೇ ಕೆಟ್ಟ ನಡೆಗಳು, ಅವೇ ಕೆಳಮಟ್ಟದ ವರ್ತನೆಗಳು ನಮ್ಮಲ್ಲಿ ಸೇರ್ಕೊಂಡ್ಬಿಡ್ತಾವೆ. ನಾವು ಉನ್ನತ ವಿಚಾರಗಳ ಕಡೆಗೆ ಗಮನ ಹರಿಸಕ್ಕೆ ಸಾಧ್ಯನೇ ಆಗ್ಲಾರ್ದಷ್ಟು ನಾವು ಅಲ್ಲಿ ಮುಳುಗಿ ಹೋಗ್ಬಿಡ್ತೀವಿ. ಮೈ ತುಂಬ ಕೆಸರು ಮೆತ್ಕೊಂಡು ಕುಂತಂಗೆ ಆಗ್ಬಿಡ್ತದೆ, ಮೈ ತುಂಬ ಮಸಿ ಬಳ್ಕೊಂಡು ಕುಂತಂಗೆ ಆಗ್ತದೆ. ಮೈ ತುಂಬ ಮಸಿ ಬಳ್ಕೊಂಡು ಕುಂತು ಬಕೆಟ್ನಾಗ ಒಂದು ಮಸಿ ತುಂಬಿಕೊಂಡು ಕುಂತಿದ್ದೀವಿ ಅಂದ್ರೆ ಎಂದಾಗ ನಾವು ಸ್ವಚ್ಛ ಆಗಕ್ಕೆ ಸಾಧ್ಯ ಅದ? ಬಕೆಟ್ನಾಗ ನಾವು ಕೆಸರು ತುಂಬಿಕೊಂಡು ನಮ್ಮ ಮೈ ತುಂಬ ಕೆಸರು ಬಳ್ಕೊಂಡು ಕುಂತಿದ್ದೇವೆ ಅಂದ್ರೆ ಎಂದಾಗ ಸ್ವಚ್ಛ ಆಗಕ್ಕೆ ಸಾಧ್ಯ ಅದ? ಅದ್ರಲ್ಲಿ ತೊಗೊಂಡು ಸುರ್ಕೊಂಡ್ರೆ ಮತ್ತೆ ಹೆಚ್ಚಿಗೆ ಆಗ್ತದೆ. ಹಂಗೆ ಕೆಟ್ಟ ಸಂಗತಿಯಿಂದ ಮತ್ತಷ್ಟು ಕೆಟ್ಟತನ ಹೆಚ್ಚಿಗೆ ಹಾಕೊಂತ ಹೋಗ್ತದೆ ಅದು. ಮತ್ತಷ್ಟು ನಾವು ಅಧೋಗತಿಗಳಿತೀವಿ, ನಾವು ಮೇಲೆ ಹೇಳಕ್ಕಾಗಲಾರ್ದಷ್ಟು ಕೆಟ್ಟ ಹೋಗ್ಬಿಡ್ತೀವಿ. ಅದಕ್ಕೆ ದುರ್ಜನರ ಸಂಘ ಮಾಡಬಾರ್ದು, ದುಷ್ಟರ ಸಂಘನೂ ಮಾಡಬಾರ್ದು. ದುಷ್ಟರ ಸಂಘ ಗೊತ್ತಾಯ್ತು ಅಂದ್ರೆ ಆದಷ್ಟು ದೂರ ಇರಕ್ಕೆ ನೋಡ್ಬೇಕು. ಯಾಕಂದ್ರೆ ಅವ್ರ ಸ್ವಭಾವನೇ ದುಷ್ಟ ಇರ್ತದ, ನಮ್ಮ ಸ್ವಭಾವನೂ ಅವ್ರಂಗೆ ಪರಿವರ್ತನೆ ಮಾಡಿಬಿಡ್ತಾರ. ಹಂಗೆ ಮಾಡಕರೆ ಹೋಗ್ತಾರೆ, ಇಲ್ಲ ಕಡೆಗೆ ನಮಗೂ ಅಂತ ಅವ್ರ ಕೆಲಸದಾಗ ಒಂದಿಷ್ಟು ಭಾಗಿಯಾಗಕರೆ ಪ್ರಯತ್ನ ಮಾಡಿಸ್ಬಿಡ್ತಾರೆ. ಅವ್ರು ಪರಿಪೂರ್ಣ ಹಾಳಾಗಿರ್ತಾರ, ನಮ್ಗೆಷ್ಟು ಹಾಳು ಮಾಡಕ್ ನೋಡ್ತಾರ. ಅವ್ರು ಹಾಳಾಗಂತ ಕೆಲಸನೇ ಮಾಡ್ತಿರ್ತಾರ. ಆ ಹಾಳಾಗೋ ಕೆಲಸದಲ್ಲಿ ನಮ್ಮದಿಷ್ಟು ಒಂದು ಬೆಂಬಲ ತೊಗೊಂತಾರ, ನಮ್ಮ ಕಡೆಯಿಂದ ಒಂದಿಷ್ಟು ಕೆಲಸ ಮಾಡಿಸ್ಬಿಡ್ತಾರ. ಹಂಗಾಗಿ ನಮಗೆ ಮನಸ್ಸಿಲ್ಲ ಅಂದ್ರೂ ನಾವು ಮಾಡಿದೆವು ಅಂದ್ರೂ ಅದು ಅದ್ರಲ್ಲಿ ನಮಗೂ ಪಾಲು ಸಿಕ್ಕಂಗೆ ಅದು. ಮುಂದೆ ಮುಂದೆ ನಮಗೂ ಅದು ರೂಢಿ ಆಗಿಬಿಡ್ತದೆ. ರೂಢಿ ಆಯ್ತು ಅಂದ್ರೆ ನಾವು ಕೆಟ್ಟ ಹೋಗ್ಬಿಡ್ತೀವಿ. ಹಂಗಾಗಬಾರ್ದು. ಒಳ್ಳೆಯವ್ರ ಸಂಘ ಮಾಡೋದಷ್ಟು ನಾವು ಒಳ್ಳೆತನ ಹೆಚ್ಚಿಗೆ ಆಗ್ತದೆ, ಕೆಟ್ಟವ್ರ ಸಂಘ ಮಾಡಿದಷ್ಟು ಕೆಟ್ಟತನ ಹೆಚ್ಚಿಗೆ ಆಗ್ತದೆ.
ಅದಕ್ಕೆ ಆಯ್ಕೆ ನಮ್ಮದದ. ಆಯ್ಕೆಕ್ಕಿಂತ ಮೊದಲು ಒಳಗಿನ ಸ್ವಲ್ಪ ಸೂಪ್ ಮಾಡ್ಕೋಬೇಕು. ನಮ್ಮಲ್ಲಿನ ಒಳ್ಳೆತನ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡ್ರೆ ನಮ್ಗೆ ಎಲ್ಲರೂ ಸ್ವಲ್ಪ ಒಳ್ಳೆಯವರು ಸಿಗ್ತಾರೆ. ನಮ್ಮಲ್ಲಿ ಕೆಟ್ಟತನ ಇತ್ತಂದ್ರೆ ಅದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಒಳ್ಳೆತನ ಹೆಚ್ಚಿಗೆ ಮಾಡ್ಕೊಳ್ಳೋದ್ರಿಂದ ಚೂರು ಸ್ವಲ್ಪ ನಮ್ಮಲ್ಲಿ ಒಳಗಿನ ಅಂತರಂಗದ ಪರಿವರ್ತನೆ ಆಗಬೇಕು. ಆಯಿತು ಅಂದ್ರೆ ಒಳ್ಳೆಯ ಸಂಘ ಸಿಗ್ತದೆ, ನಮ್ಮ ಬೆಳವಣಿಗೆ ಹೆಚ್ಚಿಗೆ ಆಗ್ತದೆ. ಧನ್ಯವಾದಗಳು.